ನಮಸ್ಕಾರ ವೀಕ್ಷಕರೇ, Ibbani ಚಾನಲ್ಗೆ ಸ್ವಾಗತ. ನಮ್ಮ ವಿಡಿಯೋಗಳನ್ನು ಮೊದಲ ಬಾರಿ ನೋಡುತ್ತಿದ್ದಲ್ಲಿ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ, ಲೈಕ್ ಮತ್ತು ಶೇರ್ ಮಾಡಲು ಮರೆಯದಿರಿ. ನಮ್ಮ ಕತೆಗಳನ್ನು ಸ್ಕಿಪ್ ಮಾಡದೆ ನೋಡಿ ಆನಂದಿಸಿ. ಕತೆಯ ಹೆಸರು ಶೃಂಗಾರ ಕಾವ್ಯ ಭಾಗ 6. ಲೇಖಕರು ಕೈಸರ್ ಜಹಾ. ಪ್ರತೀಕ್ ಇದ್ದಕ್ಕಿದ್ದಂತೆ ಒಂದು ದಿನ ಕಾವ್ಯಾಳ ಮನೆಗೆ ಬಂದನು. ಚಾಂದಿನಿ, ನೀನು ಪ್ರತೀಕ್ ಜೊತೆ ಮಾತನಾಡುತ್ತಾ ಇರು, ನಾನು ಟೀ ತರ್ತೀನಿ ಎಂದು ಹೇಳಿ ಸಂಗೀತ ಒಳ ಹೋಗುವರು. ಸಂಗೀತರವರು ಒಳ ಹೋಗಿದ್ದನ್ನು ನೋಡಿದ ಪ್ರತೀಕ್, ಹೇಗೂ ಕಾವ್ಯ ಸಿಗಲಿಲ್ಲ, ಚಾಂದಿನಿ ಹತ್ತಿರವೇ ಮಾತನಾಡೋಣ ಎಂದುಕೊಂಡು, ಚಾಂದಿನಿ, ನಾನು ನಿಮ್ಮ ಹತ್ತಿರ ಒಂದು ಮುಖ್ಯವಾದ ವಿಷಯ ಮಾತನಾಡಬೇಕಿತ್ತು. ಹೇಳಿ ಬಾವ. ಮೊದಲು ಬಾವ ಅಂತ ಕರೆಯೋದನ್ನು ನಿಲ್ಲಿಸಿ ಎಂದು ಗಂಭೀರವಾಗಿ ಹೇಳಿದಾಗ, ಭಾವನನ್ನು ಬಾವ ಅಂತ ಕರೆಯದೆ ಇನ್ನೇನು ಮಾವ ಅಂತ ಕರೀಲಾ ಎಂದು ತನ್ನಲ್ಲೇ ಗೊಣಗಿಕೊಂಡಳು. ಸರಿ, ಏನು ಹೇಳಿ? ಅದು ನನಗೆ ನಿಮ್ಮ ಅಕ್ಕಾಳಿಗಿಂತ ನೀವೇ ಇಷ್ಟ ಆಗಿದ್ದೀರಾ, ಅದಕ್ಕೆ ನಾನು ನಿಮ್ಮ ಜೊತೆ ಮದುವೆ ಆಗಬೇಕು ಅಂತ ಇದ್ದೀನಿ. ಅದನ್ನೇ ಇವತ್ತು ಕಾವ್ಯ ಜೊತೆ ಮಾತನಾಡೋಣ ಅಂತ ಬಂದಿದ್ದು. ಒಳ್ಳೆಯದೇ ಆಯಿತು ನೀವೇ ಸಿಕ್ಕಿದ್ದು. ನನಗೆ ನಿಮ್ಮ ಈ ಬಿಂದಾಸ್ ಬಿಹೇವಿಯರ್ ತುಂಬಾ ಇಷ್ಟ ಆಯಿತು. ಮತ್ತು ನಿಮ್ಮ ಅಕ್ಕಾಳಿಗಿಂತ ನೀವು ಇನ್ನೂ ಸುಂದರವಾಗಿದ್ದೀರಾ. ಹಲೋ, ಸ್ಟಾಪ್ it, ಸಾಕು ಮಾಡಿ. ಏನು ಅಂದುಕೊಂಡಿದ್ದೀರಾ ನೀವು? ಕಾವ್ಯಗಿಂತ ನಾನು ಇಷ್ಟ ಆದೆ, ಅದಕ್ಕೆ ನನ್ನ ಜೊತೆ ಮದುವೆ. ನಿಮಗೆ ಎಲ್ಲೋ ತಲೆ ಕೆಟ್ಟಿದೆ, ಅದಕ್ಕೆ ಈ ರೀತಿ ಮಾತನಾಡುತ್ತಾ ಇರೋದು. ಅಲ್ಲ, ಅಕ್ಕನ ಗಂಡ ಆಗೋರು ನೀವು, ನಿಮ್ಮನ್ನು ನಾನು ಮದುವೆ ಆಗಕ್ಕೆ ಹೋಗ್ತೀನಿ ಅಂತ ನೀವು ಹೇಗೆ ಅಂದುಕೊಂಡಿರಿ? ಖಂಡಿತ ಇಲ್ಲ, ಈ ನಿಮ್ಮ ಯೋಚನೆಯನ್ನು ತಲೆಯಿಂದ ತೆಗೆದುಹಾಕಿ. ಅಕ್ಕನ ಜೊತೆ ಮದುವೆಯಾಗಿ ಖುಷಿಯಾಗಿರುವುದನ್ನು ನೋಡಿ. ಈ ವಿಷಯನ ನೀವು ಯಾರ ಹತ್ತಿರನಾದರೂ ಹೇಳಿದರೆ ಚೆನ್ನಾಗಿರಲ್ಲ, ಕಾವ್ಯಗಂತೂ ಗೊತ್ತಾಗಲೇಬಾರದು. ಇನ್ನು ಏನೋ ಹೇಳಬೇಕು ಎನ್ನುವಷ್ಟರಲ್ಲಿ ಸಂಗೀತ ಅಲ್ಲಿಗೆ ಬರುವರು. ಚಾಂದಿನಿ ಮಾತುಗಳಿಂದ ಬೇಜಾರಾದವನು, ಆಂಟಿ ನಾನು ಬರ್ತೀನಿ ಎಂದು ಹೇಳಿದಾಗ, ಟೀ ಕುಡೀರಿ ಎನ್ನುವರು. ಇಲ್ಲ ಆಂಟಿ ಬೇಡ ಎಂದು ಹೇಳಿ ಅಲ್ಲಿಂದ ಸೀದಾ ಹೋಗುವನು. ಅವನು ಹೋದ ನಂತರ ಸಿಟ್ಟಿನಲ್ಲಿದ್ದ ಚಾಂದಿನಿ ಕಡೆ ನೋಡಿದ ಸಂಗೀತ ಮೇಲೆ ಹೋಗುವವಳನ್ನು ತಡೆದು, ನಾನು ಎಲ್ಲ ಕೇಳಿಸಿಕೊಂಡೆ ಚಾಂದು, ಕಾವ್ಯ ಹತ್ತಿರ ಈ ವಿಷಯದ ಬಗ್ಗೆ ಏನೂ ಮಾತನಾಡಬೇಡ, ನಾನು ಯಾರಿಗೂ ಏನೂ ಹೇಳಲ್ಲ ಎಂದಾಗ ಸರಿ ಎಂದು ತಲೆ ಅಲ್ಲಾಡಿಸಿದವಳು ಮೇಲೆ ಹೋಗುವಳು. ಆ ದಿನ ಕೆಲಸಕ್ಕೆ ಹೋಗದ ಪ್ರತೀಕ್ ಸೀದಾ ಮನೆಗೆ ಬರುವನು. ಮನೆಗೆ ಬಂದ ಮಗನನ್ನು ನೋಡಿದ ಜನಾರ್ದನ್, ಏನಾಯಿತು ನೀನು ಹೋಗಿದ್ದ ವಿಷಯ ಎಂದು ಕೇಳಿದಾಗ, ಕಾವ್ಯ ಸಿಗಲಿಲ್ಲ ಅಪ್ಪ, ಆದರೆ ಚಾಂದಿನಿ ಸಿಕ್ಕಿದ್ರು, ಅವರ ಹತ್ತಿರ ಮಾತನಾಡಿದೆ, ಅವಳು ಆಗಲ್ಲ ಎಂದಳು ಅಲ್ವಾ ಎಂದಾಗ ತನ್ನ ತಂದೆಯ ಮುಖವನ್ನು ನೋಡಿ ಕತ್ತು ಕೆಳಗಿಳಿಸಿದನು.
ಅಲ್ಲವೋ, ನಾವು ಹೇಳಿದ್ರೆ ನೀನು ಕೇಳಲಿಲ್ಲ, ನೀನೇ ಮಾತಾಡ್ತೀನಿ ಅಂತ ಹೋದೆ. ಈಗ ನೋಡು, ಯಾವ ತಂಗಿ ಆಗಲಿ ಅಕ್ಕನಿಗಾಗಿ ನೋಡಿರುವ ಗಂಡನ್ನು ತಾನು ಮದುವೆಯಾಗುತ್ತಾಳಾ ಹೇಳು? ಈಗ ಸುಮ್ಮನೆ ಕಾವ್ಯ ಜೊತೆ ಮದುವೆ ಆಗೋದು ನೋಡು. ಅದು ಬಿಟ್ಟು ಮತ್ತೆ ಚಾಂದಿನಿ ಅಂತ ಕೂತುಕೊಳ್ಳಬೇಡ. ಅವರು ನಿಶ್ಚಿತಾರ್ಥಕ್ಕೆ ಡೇಟ್ ಹೇಳ್ತೀನಿ ಅಂದಿದ್ದಾರೆ. ಈ ಸಪ್ಪೆ ಮೊರೆಯನ್ನು ಬಿಟ್ಟು ಎದ್ದು ಆಗಬೇಕಿರುವ ಮದುವೆ ಕೆಲಸಗಳು ತುಂಬ ಇದೆ, ಅದನ್ನು ನೋಡು ಆಯ್ತಾ ಎಂದು ಹೇಳಿ ಅಲ್ಲಿಂದ ಹೋಗುವರು. ಕೆಲ ಹೊತ್ತು ಅಲ್ಲೇ ಕುಳಿತು ಯೋಚಿಸಿದವನು, ಚಾಂದಿನಿ ಒಪ್ಪಿಕೊಳ್ಳುತ್ತಿದ್ದರೆ ಏನಾದರೂ ಮಾಡಬಹುದು, ಆದರೆ ಅವಳು ಒಪ್ಪಲೇ ಇಲ್ಲ. ಈಗ ಸುಮ್ಮನೆ ಅವಳ ಬಗ್ಗೆ ಯೋಚನೆ ಮಾಡೋದು ತಪ್ಪು. ಅಪ್ಪ ಹೇಳಿದ ಹಾಗೆ ಮದುವೆ ಬಗ್ಗೆ ಯೋಚಿಸೋಣ ಎಂದುಕೊಳ್ಳುವನು. ಪ್ರತೀಕ್ ಮನೆಗೆ ಬಂದಿದ್ದು ಸಂಗೀತ ಕಾವ್ಯಾಳ ಬಳಿ ಹೇಳಿದ್ದರು. ಆದರೆ ಅವನು ಚಾಂದಿನಿಯ ಜೊತೆ ಆಡಿದ ಮಾತುಗಳನ್ನು ಹೇಳಲಿಲ್ಲ. ಮನೋಹರ್ ರವರು ಇಬ್ಬರ ಜಾತಕ ತೋರಿಸಿ ಒಂದು ಒಳ್ಳೆಯ ಮುಹೂರ್ತದಲ್ಲಿ ಇಬ್ಬರ ನಿಶ್ಚಿತಾರ್ಥದ ದಿನವನ್ನು ಗೊತ್ತುಪಡಿಸಿ ಜನಾರ್ದನ್ ಅವರಿಗೆ ತಿಳಿಸುವರು. ಎರಡು ಮನೆಯಲ್ಲಿ ನಿಶ್ಚಿತಾರ್ಥದ ತಯಾರಿಗಳು ನಡೆಯುವುದು. ಜನಾರ್ದನ್ ಮತ್ತು ಅವರ ಮಡದಿ ಶರ್ಮಿಳಾರವರು ಜಯದೇವ್ ಅವರ ಮನೆಗೆ ಹೋಗಿ ನಿಶ್ಚಿತಾರ್ಥಕ್ಕೆ ಕರೆದುಕೊಂಡು ಬರುವರು. ಸರಿತಾ ಮತ್ತು ಸೀಮಾ ಈ ಸಂಬಂಧದಿಂದ ಖುಷಿಯಾಗಿರುವುದಿಲ್ಲ. ಹಾಗಾಗಿ ತಾವು ಬರುವುದಿಲ್ಲವೆಂದು ಹೇಳಿದಾಗ ಜನಾರ್ದನ್ ರವರು ಸಿಟ್ಟಿನಲ್ಲಿ ಬರಲೇಬೇಕೆಂದು ಹೇಳಿದಾಗ ಅಣ್ಣನ ಮಾತಿಗೆ ವಿರೋಧಿಸದೆ ಸರಿ ಬರುತ್ತೇನೆ ಎಂದು ಹೇಳುವರು. ಒಂದು ಹಾಲಿನಲ್ಲಿ ಸಂಜೆಯ ಮುಹೂರ್ತದಲ್ಲಿ ನಿಶ್ಚಿತಾರ್ಥ ನಡೆಯುವುದು. ಆ ದಿನ ಹಚ್ಚ ಹಸುರಿನ ಬಣ್ಣದ ಸಿಲ್ಕ್ ಸೀರೆಯಲ್ಲಿ ಕಿವಿಗೆ ಕೆಂಪು ಬಣ್ಣದ ಜುಮುಕಿ, ಕತ್ತಿಗೆ ಕೆಂಪು ಬಣ್ಣದ ಆಂಟಿ ನೆಕ್ಲೆಸ್, ಕೈತುಂಬ ಹಸಿರು ಮತ್ತು ಕೆಂಪು ಗಾಜಿನ ಬಳೆಗಳು, ಅದರ ಜೊತೆ ಎರಡೆರಡು ಗೋಲ್ಡ್ ಬಳೆಗಳು ಧರಿಸಿದವರು ಸಿಂಪಲ್ ಮೇಕಪ್ ಮಾಡಿದವಳು ತುಂಬ ಮುದ್ದಾಗಿ ಕಾಣುವಳು. ಅವಳನ್ನು ನೋಡಿದ ಸಂಗೀತ ದೃಷ್ಟಿ ತೆಗೆಯುವರು. ಚಾಂದಿನಿ ಸಹ ರೆಡಿ ಆದವಳು ತುಂಬ ಮುದ್ದು ಮುದ್ದಾಗಿ ಕಾಣುವಳು. ಇಬ್ಬರ ಕಡೆಯ ಬಂಧು ಬಳಗದವರಿಗೆ ಸೀದಾ ಹಾಲಿಗೆ ಬರುವುದಕ್ಕೆ ಹೇಳಿ ಮನೋಹರ್ ಅವರ ಕುಟುಂಬವು ಕಾರಿನಲ್ಲಿ ಹೋಗುವರು. ಹಾಲಿಗೆ ಬಂದವರು ಕಾವ್ಯಾಳನ್ನು ಒಂದು ಕೊಠಡಿಯಲ್ಲಿ ಕೂರಿಸುವರು. ತಾವು ಬಂಧು ಬಳಗದವರನ್ನು ನೋಡುವುದಾಗಿ ಹೇಳಿ ಹೊರಹೋಗುವರು. ಕಾರಿನಿಂದ ಇಳಿದು ಬಂದ ಪ್ರತೀಕ್ ಹಾಗೂ ಕುಟುಂಬ ಜಯದೇವ ಮತ್ತು ಅವರ ಕುಟುಂಬ ಅವರನ್ನು ಸ್ವಾಗತಿಸಲು ನಿಂತಿದ್ದ ನಾಲ್ಕು ಜನ ಹುಡುಗಿಯರು, ಅದರಲ್ಲಿ ಒಬ್ಬಳನ್ನು ನೋಡಿದ ಆರ್ಯನ್ ಅವಳ ಸೌಂದರ್ಯಕ್ಕೆ ಸೋಲುವನು.
ಕೆಂಪು ಬಣ್ಣದ ಲೆಹೆಂಗಾ, ಅದಕ್ಕೆ ಒಪ್ಪುವಂತೆ ಬಿಳಿ ಅರಳಿನ ಸೆಟ್ ಹಾಕಿದವಳು ಕೂದಲನ್ನು ಹಾಗೆಯೇ ಓಪನ್ ಬಿಟ್ಟವಳು ಆ ರಾತ್ರಿಯ ತಂಗಾಳಿಗೆ ದೇವಲೋಕದ ಅಪ್ಸರೆಯಂತೆ ಕಂಗೊಳಿಸುತ್ತಿದ್ದಳು. ಅವಳನ್ನು ನೋಡಿದವನು ಅವಳಿಂದ ಕಣ್ಣು ಕೀಳದಾದನು. ಅವನು ಅವಳನ್ನು ಹಾಗೆಯೇ ನೋಡುತ್ತಿದ್ದು ಸಹಿಸದಾದ ಸೀಮಾ ಅವನ ಹತ್ತಿರ ಅವನ ಕೈಯನ್ನು ಹಿಡಿದವಳು, ಆರ್ಯನ್, ನಾನು ಹೇಗೆ ಕಾಣಿಸ್ತಾ ಇದ್ದೀನಿ ಎಂದು ಅವನಿಗೆ ಅಂಟಿಕೊಂಡು ನಿಂತು ಕೇಳುವಳು. ಎಷ್ಟು ಸಲ ಹೇಳಿದ್ದೀನಿ ಈ ತರಹ ನಿಂತುಕೊಂಡು ಮಾತನಾಡಬೇಡ ಅಂತ, ದೂರ ಸರಿ ನನ್ನಿಂದ ಎಂದು ಹೇಳಿ ಅವಳಿಂದ ಕೈಯನ್ನು ಬಿಡಿಸಿಕೊಂಡು ನಿಲ್ಲುವನು. ಯಾಕೆ ಯಾಕೆ ನಿಂತುಕೊಳ್ಳಬಾರದು, ನಾನು ನಿನ್ನ ಅತ್ತೆ ಮಗಳು ತಾನೆ, ಅದಕ್ಕೆ ಎಲ್ಲಿ ಬೇಕು ಅಲ್ಲಿ ಹೇಗೆ ಬೇಕು ಹಾಗೆ ನಿಂತುಕೊಳ್ಳುತ್ತೀಯಾ, ಜೀವ ತಿನ್ನಕ್ಕೆ ಬಂದುಬಿಟ್ಲು ಎಂದು ಅಲ್ಲಿಂದ ದೂರ ಹೋಗುವನು. ಅವಳನ್ನು ನೋಡಿದ ಅಶ್ವಿನಿ ನಗುತ್ತಾ, ಎಷ್ಟು ಸಲ ಹೇಳಿದ್ದೀನಿ ನಿನಗೆ ನಾನು, ನೀನು ಅಂದರೆ ಅಣ್ಣ ಬೆಂಕಿ ತರಹ ಆಡ್ತಾನೆ ಅಂತ, ಮತ್ತ್ಯಾಕೆ ಅವನ ಹತ್ತಿರ ಹೋಗುತ್ತೀಯಾ? ಎಷ್ಟು ದಿನ ಅಂತ ನನ್ನಿಂದ ದೂರ ನಿಲ್ಲುತ್ತಾನೆ ನಾನು ನೋಡ್ತೀನಿ. ಯಾವತ್ತಿದ್ದರೂ ನಾನೇ ಅವನನ್ನು ಮದುವೆಯಾಗುವುದು. ಏನು ಮದುವೆನಾ? ಅಲ್ಲಿ ನೋಡು ಅಣ್ಣ ಆ ಹುಡುಗಿಯನ್ನು ನೋಡುತ್ತಿರುವುದು ನೋಡಿದರೆ ನಿನ್ನ ಕನಸು ಕನಸಾಗಿಯೇ ಉಳಿಯುತ್ತೆ ಅನಿಸುತ್ತೆ. ಆರ್ಯನ್ ಆ ಹುಡುಗಿಯ ಜೊತೆ ಮಾತನಾಡುತ್ತಿದ್ದು ನೋಡಿದವಳು ಮುಖ ತಿರುಗಿಸಿ ಏನೆಂದು ಹೇಳದೆ ಸುಮ್ಮನೆ ನಿಲ್ಲುವಳು. ಹಲೋ ಮಿಸ್, ನಮಗೂ ಸ್ವಲ್ಪ ಜ್ಯೂಸ್ ಕೊಡಿ ಎಂದು ತುಂಟತನದಿ ಆರ್ಯನ್ ಕೇಳಿದಾಗ, ತಗೊಳ್ಳಿ ಮಿಸ್ಟರ್ ಎಂದು ಎರಡು ಲೋಟಗಳನ್ನು ಅವನ ಕೈಗೆ ನೀಡುವಳು ಆ ಸುಂದರಿ. ಅರೆ, ಎರಡು ಯಾಕೆ, ಒಂದೇ ಸಾಕು ನನಗೆ ಎಂದಾಗ, ಇರಲಿ ತಗೊಳ್ಳಿ, ಮತ್ತೆ ನನ್ನ ಕರೀಬಾರದು ನೋಡಿ, ಅದಕ್ಕೆ ಈಗಲೇ ಕೊಟ್ಟೆ ಎಂದು ಮುಖ ಸಿಂಡರಿಸಿ ಹೇಳಿ ಅಲ್ಲಿಂದ ಹೋಗುವಳು. ಅವಳ ಚರಿಯೆಗೆ ನಸುನಗುವನು. ಪ್ರತೀಕ್ ಮತ್ತು ಕಾವ್ಯ ಇಬ್ಬರು ತಮ್ಮ ಮನೆಯವರ ದೊಡ್ಡವರ ಮುಂದೆ ಉಂಗುರವನ್ನು ಬದಲಾಯಿಸಿಕೊಂಡು ಎಲ್ಲರ ಆಶೀರ್ವಾದ ತೆಗೆದುಕೊಳ್ಳುವರು. ಮನೋಹರ್ ಮತ್ತು ಸಂಗೀತ ತಮ್ಮ ಮಗಳನ್ನು ನೋಡಿದವರು ಖುಷಿ ಪಡುವರು. ಪ್ರತೀಕ್ ಚಾಂದಿನಿಯನ್ನು ಅಷ್ಟಾಗಿ ನೋಡುವುದಕ್ಕೆ ಹೋಗಲಿಲ್ಲ. ಎಲ್ಲಿ ತನ್ನ ಮನಸ್ಸು ಚಂಚಲಗೊಳ್ಳುವುದೋ ಎಂದು ಅವಳನ್ನು ಸರಿಯಾಗಿ ನೋಡಲಿಲ್ಲ. ಆದರೆ ಚಾಂದಿನಿ ಮಾತ್ರ ಬಾವ ಎಂದು ಕರೆಯುತ್ತಾ ತನ್ನ ಗೆಳತಿಯರ ಜೊತೆ ಸೇರಿ ರೇಗಿಸುತ್ತಿದ್ದಳು. ಆರ್ಯನ್ ತಾನು ಕಂಡ ಸುಂದರಿಯನ್ನು ಆಗಾಗ ನೋಡುವುದು, ಕಣ್ಣು ಹೊಡೆಯುವುದು, ಊಟಕ್ಕೆ ಕೂತಾಗ ಅದು ಬೇಕು ಇದು ಬೇಕು ಎಂದು ರೇಗಿಸುವುದು ಮಾಡುತ್ತಿದ್ದನು. ಸೀಮಾ ಇದನ್ನೆಲ್ಲ ನೋಡುತ್ತಿದ್ದರೂ ಏನೂ ಹೇಳದಾಗಿದ್ದಳು. ಸೀಮಾಳಿಗೆ ಆರ್ಯನ್ ಎಂದರೆ ತುಂಬ ಇಷ್ಟ. ತನ್ನ ಮಾವನ ಮಗ, ಅವನ ಜೊತೆ ಮದುವೆಯಾಗುವುದು ಬಹು ಸುಲಭ ಎಂದು ತಿಳಿದವಳು ವಾಸ್ತವದ ಅರಿವಿಲ್ಲದೆ ಮದುವೆಯ ಕನಸುಗಳನ್ನು ಕಾಣುತ್ತಿದ್ದಳು.
ಮುಂದುವರಿಯುತ್ತದೆ. ಈ ಕಥೆಯ ಮುಂದಿನ ಸಂಚಿಕೆಯನ್ನು ಮುಂದಿನ ವಿಡಿಯೋದಲ್ಲಿ ಹಾಕಲಾಗುವುದು. ಪ್ರಿಯ ವೀಕ್ಷಕರೇ, ಈ ಕತೆ ಇಷ್ಟವಾಗಿದೆ ಎಂದು ಭಾವಿಸುತ್ತೇವೆ. ಇದೇ ರೀತಿ ಮುಂದಿನ ವಿಡಿಯೋಗಳಿಗಾಗಿ ನಮ್ಮ ಚಾನಲ್ಗೆ ತಪ್ಪದೇ ಸಬ್ಸ್ಕ್ರೈಬ್ ಆಗಿ ಪಕ್ಕದಲ್ಲಿರುವ ಬೆಲ್ ಐಕನನ್ನು ಪ್ರೆಸ್ ಮಾಡಿ. ಧನ್ಯವಾದಗಳು.